ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಗೆಳೆಯರೇ, ಇದು ನಾವೆಲ್ಲ ತಿಳಿದುಕೊಳ್ಳಲೇಬೇಕಾದ ವಿಷಯ. ಕರ್ನಾಟಕ ಸರ್ಕಾರಕ್ಕೂ ಶಾಕ್, ಜೊತೆಗೆ ವರ್ಷದ ಕೊನೆಯಲ್ಲಿ ಜನರಿಗೂ ಶಾಕ್. ಈ ಶಾಕ್ ಕೊಡ್ತಿರೋದು ಮಾತ್ರ ಸಾರಿಗೆ ನೌಕರರು. ಅದು ಕೂಡ ಕರ್ನಾಟಕದ ಎಲ್ಲ ಸಾರಿಗೆ ಸಂಸ್ಥೆಗಳು ಕೂಡ ಮುಷ್ಕರ ನಡೆಸೋಕೆ ಮುಂದಾಗಿವೆ. ಅದಕ್ಕೆ ಕಾರಣ ಬಹಳಷ್ಟಿವೆ. ಈ ಸರ್ಕಾರದ ಘನಾಂಧಾರಿ ಕೆಲಸಗಳನ್ನು ನಿಮ್ಮ ಮುಂದೆ ಬಿಚ್ಚಿರ್ತೇವೆ. ಅದು ಕೂಡ ಕೇವಲ ಸಾರಿಗೆ ಸಂಸ್ಥೆಗಳ ವಿಷಯದಲ್ಲಿ. ರಾಜ್ಯ ಸರ್ಕಾರ ಏನು ಮಾಡ್ತಿದೆ ಅನ್ನೋದನ್ನು ನಾವೆಲ್ಲರೂ ಯೋಚನೆಯನ್ನು ಮಾಡಲೇಬೇಕು. ಹಾಗಾದರೆ ಸಾರಿಗೆ ನೌಕರರು ಮುಷ್ಕರ ಮಾಡೋಕ್ಕೆ ತಯಾರಾಗಿರೋದಾದರೂ ಯಾಕೆ? ಅವರ ಬೇಡಿಕೆಗಳೇನು? ಯಾಕೆ ಆ ಬೇಡಿಕೆಗಳು ಈಡೇರಿಲ್ಲ? ಇವೆಲ್ಲವನ್ನು ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೆ, ಉಚಿತ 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 ಅಂದಾಕ್ಷಣ ನಮ್ಮ ಜನ ಮತ ಹಾಕಿ congress ಸರ್ಕಾರವನ್ನು ಅಧಿಕಾರಕ್ಕೆ ತಂದರು. ಆದರೆ ಆ ಹಣವನ್ನು ಎಲ್ಲಿಂದ ತರ್ತೀರಿ ಅಂತ ಯಾರೂ ಕೇಳಲಿಲ್ಲ, ಸರ್ಕಾರ ಕೂಡ ಹೇಳಲಿಲ್ಲ. ಉಚಿತ ಘೋಷಣೆ ಮಾಡಿದವರು ಮೊದಲೇ ಹೇಳಲಿಲ್ಲ. ಅದರಲ್ಲೂ ಆರ್ಥಿಕ ತಜ್ಞರು ಈ ಉಚಿತಗಳು ಸರ್ಕಾರವನ್ನು ದಿವಾಳಿ ಮಾಡಬಹುದು, ಸರಿಯಾಗಿ ಅದನ್ನು ಪರಿಶೀಲಿಸಿ ಯಾರಿಗೆ ಕೊಡಬೇಕೋ ಅವರಿಗೆ ಕೊಡಿ ಅಂದರೆ ಕೇಳಲೇ ಇಲ್ಲ. ಗ್ಯಾರಂಟಿ ಕೊಡೋಕೆ 2 ಸಲ ಬಸ್ ದರ ಏರಿಸಿದ್ರು, ಹಾಲಿನ ದರ ಏರಿಸಿದ್ರು, ಪೆಟ್ರೋಲ್ ಡೀಸೆಲ್ ಮೇಲೆ ಸುಮಾರು 3 ರೂಪಾಯಿಯಷ್ಟು ಸೆಸ್ ಜಾಸ್ತಿ ಮಾಡಿದರು. ಇದೆಲ್ಲ ಸಾಲದು ಅನ್ನೋ ಥರ ಆಲ್ಕೋಹಾಲ್ ಮೇಲೂ ಅಧಿಕವಾದ ದರವನ್ನು ಹೆಚ್ಚಿಸಲಾಯಿತು. ಅದು ಎಷ್ಟರ ಮಟ್ಟಿಗೆ ಅಂದರೆ ಇಡೀ ಭಾರತದಲ್ಲೇ ಕರ್ನಾಟಕದಲ್ಲಿ ಮದ್ಯದ ದರ ಜಾಸ್ತಿ ಇರೋದು. ಪಾಪ ಮದ್ಯಪಾನ ಪ್ರಿಯರು ಅದೇನು ಕರ್ಮ ಮಾಡಿದ್ರೋ ಗೊತ್ತಿಲ್ಲ. ಪಾಪ ಮಾಡಿದರೆ ಸತ್ತ ಮೇಲೆ ನರಕಕ್ಕೆ ಹೋಗ್ತೀಯಾ ಅಂತಾರೆ. ಆದರೆ ಈ ಸಿದ್ದು ಸರ್ಕಾರ ಬಂದ ಮೇಲೆ ಬದುಕಿದ್ದಾಗಲೇ ಜನರು ನರಕ ನೋಡೋ ರೀತಿಯಾಗಿದೆ. ಯಾವುದೇ ಶಾಸಕರನ್ನ ಕೇಳಿ ಅಭಿವೃದ್ಧಿಗೆ ಹಣ ಇಲ್ಲ ಅಂತಾರೆ, ಸರ್ಕಾರ ಕೊಟ್ಟಿಲ್ಲ ಅಂತಾರೆ. ಅದೇ Siddaramaiah ಅವರನ್ನ ಕೇಳಿ ಗ್ಯಾರಂಟಿಯಿಂದ ಇಷ್ಟೆಲ್ಲ ಆಗ್ತಾಯಿದೆ, ಅದೆಲ್ಲ ಅಡ್ಜಸ್ಟ್ ಮಾಡ್ಕೋಬೇಕು ಅಂತಾರೆ. ಗ್ಯಾರಂಟಿಯಿಂದ ನಮಗೇನು ನಷ್ಟ ಆಗ್ತಿಲ್ಲ, ಅಭಿವೃದ್ಧಿಗೆ ಹಣ ಕೊಡ್ತೀವಿ ಅಂತಾರೆ. ಬೆಂಗಳೂರಲ್ಲಿ BBMP 10,000 ಗುಂಡಿಗಳಿವೆ ಅಂತ ಲೆಕ್ಕ ಕೊಟ್ಟಿತ್ತಂತೆ. ಆ ಗುಂಡಿಗಳು ಹೊಸದಾಗಿ ರಸ್ತೆ ಮಾಡಿರೋ ಕಡೆ ಇರಬೇಕು. ಇಲ್ಲಾಂದರೆ BBMP commissioner ನನ್ನ ಜೊತೆ ಬಂದರೆ ಪ್ರತಿ ರಸ್ತೆಯಲ್ಲೂ 10,000 ಗುಂಡಿಗಳನ್ನ ನಾನು ತೋರಿಸ್ತೀನಿ. ರಸ್ತೆಯೇ ಇಲ್ಲದ ರಸ್ತೆಗಳು, ಗುಂಡಿಗಳೇ ರಸ್ತೆಗಳಾಗಿರೋ ರಸ್ತೆಗಳು. ಬೆಂಗಳೂರಿನಲ್ಲಿ ಬಹುತೇಕ ಇಂಥದ್ದೇ ರಸ್ತೆಗಳನ್ನು ನಾವು ಕಾಣಬಹುದು. ಇನ್ನು ರಾಜ್ಯ ಹೆದ್ದಾರಿಗಳು ಕೂಡ ಇದೇ ಪರಿಸ್ಥಿತಿಗೆ ಬಂದಿವೆ. ನೋಡೋದಕ್ಕೆ ಒಂದಷ್ಟು ಈ ನ್ಯಾಷನಲ್ ಹೈವೇಸ್ ಅಷ್ಟೇ ಸರಿಯಾಗಿ ಕಾಣಿಸ್ತವೆ. ಆದರೆ ಇಂತಹ ರಸ್ತೆಗಳಲ್ಲಿ ಬಸ್ಸುಗಳನ್ನು ಚಲಾಯಿಸೋ ಸಾರಿಗೆ ನೌಕರರಿಗೆ ಸರ್ಕಾರ ಮೋಸ ಮಾಡ್ತಾ ಇದೆ. ಅದಕ್ಕಾಗಿಯೇ ಸರ್ಕಾರಿ ಬಸ್ಗಳನ್ನು 30ನೇ ತಾರೀಕು ರಾತ್ರಿಯಿಂದಲೇ ನಿಲ್ಲಿಸಿ ಮುಷ್ಕರ ಮಾಡೋಕ್ಕೆ ಸಿದ್ಧತೆಗಳು ನಡೆದಿವೆ. KSRTC, NWRTC, bmtc, KKRTC ಯಾವುದೇ ಸರ್ಕಾರಿ ಬಸ್ಗಳು ಓಡಾಡಲ್ಲ. ಡಿಸೆಂಬರ್ 30ರ ಒಳಗೆ ಬೇಡಿಕೆಯನ್ನು ಈ ಸರ್ಕಾರ ಈಡೇರಿಸಬೇಕು. ಇಲ್ದಿದ್ರೆ 30ನೇ ತಾರೀಕು ಮಧ್ಯರಾತ್ರಿಯಿಂದಲೇ ಮುಷ್ಕರ ಮಾಡ್ತೀವಿ, ಎಸ್ಮಾ ಜಾರಿಗೂ ಹೆದರಲ್ಲ. ರಾಜ್ಯ ಸರ್ಕಾರಕ್ಕೆ ಡೆಡ್ಲೈನ್ ಕೊಟ್ಟಿರೋದು ಸಾರಿಗೆ ನೌಕರರು. ಸೋಮವಾರದ ಒಳಗೆ ಬೇಡಿಕೆಗಳನ್ನು ಈಡೇರಿಸದೇ ಇದ್ದರೆ ಸರ್ಕಾರದ ಯಾವುದೇ ಬಸ್ ರಸ್ತೆಗೆ ಇಳಿಯಲ್ಲ.
ಸರ್ಕಾರ ಏನು ಬೇಕಾದರೂ ಮಾಡಿಕೊಳ್ಳಲಿ, ನಮಗೆ ನಮ್ಮ ಬೇಡಿಕೆ ಈಡೇರಬೇಕು ಅಷ್ಟೇ ಅನ್ನೋದು ಸಾರಿಗೆ ನೌಕರರು ಹೇಳ್ತಾ ಇರೋದು. ಎಲ್ಲ ಒಕ್ಕೂಟದ ನೌಕರರು ಕೂಡ ಒಂದೇ ಸಲ ಸರ್ಕಾರದ ವಿರುದ್ಧ ಹೋರಾಟಕ್ಕೆ ತೀರ್ಮಾನ ಮಾಡಿದ್ದಾರೆ. ಬೇಡಿಕೆಗೆ ಸರ್ಕಾರ ಇನ್ನು 2 ದಿನದಲ್ಲಿ ಸ್ಪಂದಿಸುತ್ತಾ ನೋಡಬೇಕು. ಸಾರಿಗೆ ಸಚಿವರಾದ ramalingareddy ಏನು ಹೇಳ್ತಾರೆ ಗೊತ್ತಿಲ್ಲ, ಪಾಪ ಅವರು ತಾನೇ ಏನು ಮಾಡೋಕೆ ಆಗತ್ತೆ. ಸರ್ಕಾರ ಉಚಿತ ಬಸ್ನ ಹಣವನ್ನು ಕೊಡದೇ ಇದ್ರೆ ವರ್ಷದ ಕೊನೆ ಬೇರೆ. ಈ ವರ್ಷದ ಕೊನೆ ದಿನ ರಾಜ್ಯಕ್ಕೆ ಮತ್ತೆ ರಾಜ್ಯದ ಜನಕ್ಕೆ ಶಾಕ್ ಎದುರಾಗುತ್ತೆ. ಮುಷ್ಕರ ಒಂದು ಬಾರಿ ಶುರುವಾದರೆ ಬೇಡಿಕೆಗಳು ನಮಗೆ ಸಮಾಧಾನಕರ ಆಗೋವರೆಗೂ ನಿಲ್ಲಲ್ಲ ಅಂತ ಅಧ್ಯಕ್ಷರಾದ anath subbarao ಹೇಳ್ತಾ ಇದ್ದಾರೆ. ಒಟ್ಟು 24,000 ಬಸ್ಸುಗಳನ್ನು ನಿಲ್ಲಿಸಿ ಪ್ರತಿಭಟನೆಯನ್ನ ಮಾಡ್ತೀವಿ ಅನ್ನೋ ನಿರ್ಧಾರವನ್ನು ತೆಗೆದುಕೊಂಡಿದ್ದೇವೆ ಅಂತ ಕೂಡ ಹೇಳ್ತಾ ಇದ್ದಾರೆ. 9ನೇ ತಾರೀಕು ಬೆಳಗಾವಿ ಚಲೋ ನಡೆಸಿದ್ರು. ಆಗ ದಿನೇಶ್ ಗುಂಡೂರಾವ್ ಹೋಗಿದ್ರಂತೆ, ನೋಟಿಸನ್ನು ಅವರಿಗೆ ಕೊಟ್ಟಿದ್ರಂತೆ. ಅದು ಕೂಡ ಕಾನೂನು ರೀತಿಯಲ್ಲಿ 21 ದಿನಗಳ ಗಡುವನ್ನು ಕೊಟ್ಟಿದ್ರು. ಆದರೆ ಈ ದಿನೇಶ್ ಗುಂಡೂರಾವ್ 9ನೇ ತಾರೀಕು Siddaramaiah ಅವರಿಗೆ ಅದನ್ನು ತಿಳಿಸಿದ್ದೀನಿ ಅಂತ ಅಂದಿದ್ರು. ಆದರೆ CM ಇವರೇನು ಮಾಡ್ತಾರೆ ಅನ್ನೋ ಯೋಚನೆ ಇರಬೇಕು. ಹೌದು, ನನಗೆ ಒಂದು ಗೊತ್ತಾಗ್ಲಿಲ್ಲ, ಸಾರಿಗೆ ಸಚಿವರು ramalingareddy, ಆದರೆ ಈ ದಿನೇಶ್ ಗುಂಡೂರಾವ್ ಯಾಕೆ ಹೋಗಿ ಆ ನೋಟಿಸನ್ನು ತಗೊಂಡ್ರು ಅಂತ ನಿಮ್ಗೇನಾದ್ರೂ ಗೊತ್ತಾದ್ರೆ ದಯವಿಟ್ಟು ಕಮೆಂಟ್ಸ್ನಲ್ಲಿ ತಿಳಿಸಿ. ಏನಪ್ಪ, ಸರ್ಕಾರಿ ಬಸ್ಸುಗಳ ಸೌಂಡಲ್ಲಿ Siddaramaiah ಅವರಿಗೆ ಈ ಬೇಡಿಕೆಗಳು ಕೇಳಿಸಿಲ್ಲ ಅನ್ಸುತ್ತೆ. ಬಸ್ಸುಗಳು ನಿಂತಾಗ ನಿಶ್ಶಬ್ದ ಆಗುತ್ತೆ, ಆಗಲಾದ್ರೂ ಈ ಬೇಡಿಕೆಗಳು ಮೋಸ್ಟ್ಲಿ ಕೇಳಿಸಬಹುದು. ಹಾಗಾದ್ರೆ ಇವರ ಬೇಡಿಕೆಗಳೇನು ನೋಡ್ಕೊಂಡು ಬರೋಣ ಬನ್ನಿ. ರಾಜ್ಯದ 1.15 ಲಕ್ಷ ಸಾರಿಗೆ ನೌಕರರ ವೇತನವನ್ನು 25% ಹೆಚ್ಚಿಸಬೇಕು. 2.38 ತಿಂಗಳ ಬಾಕಿ ಇರುವ 1,750 ಕೋಟಿ ಕೊಡಬೇಕು. ಗ್ರಾಚ್ಯುಟಿ ಇರೋ ಈ ಒಂದು ಬಾಕಿ ಹಣ ಇದೆಯಲ್ಲ 399 ಕೋಟಿ, ಅದನ್ನ ಕೊಡಬೇಕು. ಬಾಕಿ ಇರೋ PF ಹಣ 2,792 ಕೋಟಿ, ಅದನ್ನ ರಿಲೀಸ್ ಮಾಡಬೇಕು. ಶಕ್ತಿ ಯೋಜನೆಯ ಬಾಕಿ ಅಂದ್ರೆ ಫ್ರೀ ಬಸ್ ಇದೆಯಲ್ಲ ಅದ್ರ ದುಡ್ಡು 1,000 ಕೋಟಿನ ಸದ್ಯಕ್ಕೆ ಬಿಡುಗಡೆ ಮಾಡಬೇಕು ಅನ್ನೋದು. ನಿವೃತ್ತ ಸಿಬ್ಬಂದಿಗಳಿಗೆ ಕೊಡಬೇಕಾದಂಥ ಹಣವನ್ನು ಸರಿಯಾಗಿ ಕೊಡ್ತಿಲ್ಲ, ಅದನ್ನು ಸರಿಯಾಗಿ ಕೊಡಬೇಕು. ಅಂದರೆ ಹಿಂದಿನ ಸರ್ಕಾರ ಕೊಡ್ತಿತ್ತು, ಈಗಿನ ಸರ್ಕಾರ ಕೊಡ್ತಿಲ್ಲ ಅಂದರೆ ಸರ್ಕಾರ ಏನು ದಿವಾಳಿ ಆಗೋಗಿದೆಯಾ ಅಂತ ಜನರು ಯೋಚನೆ ಮಾಡ್ಕೊಳ್ಳಿ. 38 ತಿಂಗಳಿಂದ ಹೆಚ್ಚುವರಿಯಾಗಿ ವೇತನ ಕೊಡಬೇಕಾಗಿತ್ತು, ಅದನ್ನು ಕೊಡ್ತಾ ಇಲ್ಲ. ಅಂದರೆ ಈ ಸರ್ಕಾರ ಬಂದು 22 ತಿಂಗಳುಗಳು ಆಗ್ತಾ ಬಂತು. ಆದರೆ ಯಾಕೆ ಅದನ್ನು ಬೇಡಿಕೆಯನ್ನು ಈಡೇರಿಸಿಲ್ಲ ಗೊತ್ತಿಲ್ಲ. ಈ ಬೇಡಿಕೆಗಳಲ್ಲಿ ಕೆಲವೊಂದು ಹೊಸದೇನಲ್ಲ, ಹಳೆಯ ಬೇಡಿಕೆಗಳು ಕೂಡ ಇವೆ. ಆದರೆ ಈ Siddaramaiah ಸರ್ಕಾರ ಸಮಸ್ಯೆಗಳನ್ನು ಈಡೇರಿಸೋ ಕೆಲಸ ಕೂಡ ಮಾಡ್ತಾ ಇಲ್ಲ. ಅಯ್ಯೋ ಹಾಳಾಗಿ ಹೋಗ್ಲಿ ಭರವಸೆ ಕೊಡ್ರಿ ಅಂದರೆ ಅದನ್ನು ಕೊಡ್ತಾ ಇಲ್ಲ. ramalingareddy ಅವರಿಗೂ ಕೂಡ ಎಲ್ಲ ರೀತಿಯ ಬೇಡಿಕೆಗಳನ್ನು ಸಲ್ಲಿಸಿದ್ದೇವೆ, ಅವರು ಕೂಡ ಯಾವುದೇ ಉತ್ತರ ಕೊಡ್ತಾ ಇಲ್ಲ ಅಂತ ಇಂಥ ನಿರ್ಧಾರಕ್ಕೆ ಬಂದಿದ್ದೇವೆ ಅನ್ನೋದು ಸಾರಿಗೆ ನೌಕರರ ಸಂಘಗಳು ಹೇಳ್ತಾ ಇರೋದು. ಇದೊಂದೇ ನಮ್ಮ ಕೊನೆಯ ಅಸ್ತ್ರ, ಇನ್ನೇನು ಮಾಡೋಕೆ ಆಗಲ್ಲ ಅಂತಿದ್ದಾರೆ. ಇಲ್ಲಿ ಕಾಮಿಡಿ ಅಂದರೆ ಸರ್ಕಾರ ಒಂದು ಸಮಜಾಯಿಷಿ ಕೊಡ್ತಾ ಇದೆ, ಅದೇನಂದ್ರೆ ಬಸ್ ದರವನ್ನೇ ನಾವು ಜಾಸ್ತಿ ಮಾಡಿಲ್ಲ ಇದುವರೆಗೂ, ಟಿಕೆಟ್ ದರವನ್ನು ಹೆಚ್ಚಳ ಮಾಡಿ ಅಲ್ಲಿ ಬಂದ ಹಣದಲ್ಲಿ ನಿಮ್ಮ ಬೇಡಿಕೆಗಳನ್ನ ಈಡೇರಿಸ್ತೇವೆ ಅಂತಿದೆ. ಒಂದು ಕಡೆ ಜನರಿಗೂ ಹೊರೆ, ಇನ್ನೊಂದು ಕಡೆ ನೌಕರರಿಗೂ ಬರೆ ಅನ್ನೋ ಥರ ಆಗಿದೆ. ಇನ್ನು ಬೇರೆ ರಾಜ್ಯಗಳಿಗೆ ಎಲ್ಲವನ್ನ ಹೋಲಿಕೆ ಮಾಡಿಕೊಳ್ಳೋ Siddaramaiah ಅವರು ನೌಕರರ ವೇತನದ ವಿಷಯದಲ್ಲಿ ಹೋಲಿಕೆ ಮಾಡೋದೇ ಇಲ್ಲ.
ಯಾಕಂದರೆ ಬೇರೆ ರಾಜ್ಯಗಳಲ್ಲಿ ವೇತನ ಜಾಸ್ತಿ ಇದೆ, ನಮ್ಮ ರಾಜ್ಯದ ಸಾರಿಗೆ ನೌಕರರ ವೇತನ ತುಂಬ ಕಡಿಮೆ ಇದೆ ಅವರಿಗೆ ಕಂಪೇರ್ ಮಾಡೋದಕ್ಕೆ ಹೋದರೆ. ಇದು ಇಲ್ಲಿನ ಸರ್ಕಾರಕ್ಕೆ ಕಾಣಿಸಲ್ಲ ಬಿಡಿ. ಇನ್ನು ಟಿಕೆಟ್ ದರ ಹೆಚ್ಚಳ ಮಾಡಿ ಬೇಡಿಕೆಗಳನ್ನು ಈಡೇರಿಸ್ತೀವಿ ಎಂದಿದ್ದಾರೆ. ಕರ್ಮ ಅಂದರೆ ಈಗಾಗಲೇ 2ರಿಂದ 3 ಬಾರಿ ಟಿಕೆಟ್ ದರವನ್ನು ಹೆಚ್ಚಿಸಿದ್ದಾರೆ. ಬೆಂಗಳೂರಿಂದ ಮೈಸೂರಿಗೆ ಐರಾವತದಲ್ಲಿ ಒಂದು ಟೈಮಲ್ಲಿ bjp ಸರ್ಕಾರ ಇದ್ದಾಗ 350 ರೂಪಾಯಿ ಇತ್ತು. ಈಗ ನಾನು ಬಂದೆ ಕಣ್ರಿ, ಈ ಒಂದು ಐರಾವತ ಬಸ್ನಲ್ಲಿ ಮೈಸೂರಿಗೆ 570 ರೂಪಾಯಿ ಆಗ್ಬಿಟ್ಟಿದೆ. ಅದು ಸಾಕಾಗಲ್ಲ ಅಂತ ಇನ್ನೂ ಹೆಚ್ಚಳ ಮಾಡ್ತಾರಂತೆ. ಅದರಲ್ಲಿ ಬೇಡಿಕೆಗಳನ್ನು ಸರ್ಕಾರ ಈಡೇರಿಸುತ್ತಂತೆ. ಒಟ್ಟು ಸರ್ಕಾರ ನೌಕರರಿಗೆ ಕೊಡಬೇಕಾಗಿರೋ ಬಾಕಿಯೇ 5,941 ಕೋಟಿ ಇದೆ. ಅದು ಹೇಗ್ರಿ ಸಾಧ್ಯ? ಅದರಲ್ಲಿ ಟಿಕೆಟ್ ದರವನ್ನು ಹೆಚ್ಚಳ ಮಾಡಿ ಇಷ್ಟನ್ನ ತೀರಿಸೋದಕ್ಕೆ ಕೊಡೋದಕ್ಕೆ ಸಾಧ್ಯ ಆದರೂ ಆಗುತ್ತಾ? ಇದು ಕೇವಲ ಬಾಕಿ ಇರೋದು. ಇನ್ನು ವೇತನ ಹೆಚ್ಚಳ ಎಲ್ಲ ಸೇರಿದ್ರೆ 8,000 ಕೋಟಿಗಿಂತ ಜಾಸ್ತಿ ಆಗುತ್ತೆ. ಆಗೋದನ್ನ ಮಾತಾಡ್ರಪ್ಪ ಅಂದ್ರೆ ಆಗದೇ ಇರೋದನ್ನ ಮಾತಾಡ್ತಾರೆ. ಇದರ ಬಗ್ಗೆ ನಿಮ್ಗೇನು ಅನ್ಸುತ್ತೆ ಅನ್ನೋದನ್ನ ಕಮೆಂಟ್ಸ್ನಲ್ಲಿ ತಿಳಿಸಿ. ಇನ್ನು ನಮ್ಮ ರಾಜ್ಯದ ಸಾರಿಗೆ ನೌಕರರಿಗೆ 38 ತಿಂಗಳಿಂದ ವೇತನ ಹೆಚ್ಚಳ ಆಗಿಲ್ಲ. ಬೇರೆ ಕಂಪನಿಗಳಿಗೆ ಪ್ರತಿ ವರ್ಷ ಒಂದಷ್ಟು ಪರ್ಸೆಂಟೇಜ್ ವೇತನ ಜಾಸ್ತಿ ಮಾಡಬೇಕು ಅನ್ನೋ ರೂಲ್ಸ್ ಇದೆ. ಆದರೆ ರಾಜ್ಯ ಸರ್ಕಾರಕ್ಕೆ ಅದು ಅನ್ವಯಿಸಲ್ವಾ? ನನಗೆ ಗೊತ್ತಿಲ್ಲಪ್ಪ. ಇನ್ನು ಬಾಕಿ ಇರೋದು 1,750 ಕೋಟಿ. ಇದ್ಯಾಕೆ ಬಾಕಿ ಇಟ್ಕೊಂಡಿದ್ದಾರೆ? ಈ ಶಾಸಕರಿಗೆ ಕೊಡೋ ಹಣ ಭತ್ಯೆ ಎಲ್ಲ ನಿಲ್ಲಿಸಿ ಸಾರಿಗೆ ನೌಕರರಿಗೆ ಕೊಡಬಹುದಲ್ವಾ? ಅದು ಆಗಲ್ಲ, ಮೊದಲು ಇವರ ಜೇಬು ತುಂಬಬೇಕಲ್ವಾ? ಇನ್ನು ಮುಂದೆ PF ಹಣ 2,792 ಕೋಟಿ ಬಾಕಿ ಇಟ್ಕೊಂಡಿದ್ದಾರಂತೆ. ಅದು ಯಾಕೆ ಬಾಕಿ ಇಟ್ಕೊಂಡಿದ್ದಾರೋ ಗೊತ್ತಿಲ್ಲ. ಈ ಸಾರಿಗೆ ನೌಕರರ ಹಣವನ್ನು PF ಆಫೀಸ್ಗೆ ಕಟ್ಟಬೇಕಿತ್ತು, ಕಟ್ಟಿಲ್ವಂತೆ. ಬೇರೆ ಕಂಪನಿಗಳು 1 ಇಲ್ಲ 2 ಕೋಟಿ ಬಾಕಿ ಇಟ್ಕೊಂಡ್ರೆ ನೋಟಿಸ್ ಕೊಡೋ ಸರ್ಕಾರಕ್ಕೆ ಈಗ ಜ್ಞಾನ ಇಲ್ವಾ? ಅದು 2,792 ಕೋಟಿ ಅಂದರೆ ಅರ್ಥನೇ ಇಲ್ವೇನ್ರಿ? ಮತ್ತೊಂದು ಶಕ್ತಿ ಯೋಜನೆ ಅಂದರೆ ನಾವೆಲ್ಲ ಈಗ ಫ್ರೀ ಬಸ್ಸಲ್ಲಿ ಓಡಾಡ್ತಿದ್ದಾರಲ್ಲ, ಅಂದರೆ ಹೆಣ್ಮಕ್ಳು, ಅದ್ರ ಕರ್ಮ ಏನು ಅಂದರೆ ಅದರ ಬಾಕಿ ಸದ್ಯಕ್ಕೆ 1,000 ಕೋಟಿಯನ್ನು ಬಿಡುಗಡೆ ಮಾಡಿ ಅಂತಿದ್ದಾರೆ. ಆದರೆ ಬಾಕಿ ಇರೋದು ಸುಮಾರು 2,000 ಕೋಟಿಯಷ್ಟು. ಗೆಳೆಯರೆ, ಗ್ಯಾರಂಟಿಗಳ ಹೆಸರಲ್ಲಿ ಮತ ಹಾಕಿಸಿಕೊಂಡ ಸಿದ್ದು ಸರ್ಕಾರ ಈಗ ಒದ್ದು ಜನರ ಹತ್ರನೇ ಎಲ್ಲವನ್ನು ಕಕ್ಕಿಸ್ತಾ ಇದೆ. ಯಾವುದು ಭೂಮಿ ಮೇಲೆ ಉಚಿತವಾಗಿ ಸಿಗಲ್ಲ ಅನ್ನೋ ಜ್ಞಾನ ಇಲ್ಲದ ಮತದಾರರು ಮತ ಹಾಕುವಾಗ ಯೋಚನೆ ಮಾಡಬೇಕಾಗಿರೋದು. ಉಚಿತ ಅಂದ್ರೆ ಯಾವುದೇ ರಾಜಕಾರಣಿ ಅವರ ಮನೆಯಿಂದ ತಂದು ಕೊಡಲ್ಲ. ನಮ್ಮ ತಲೆ ಮೇಲೆ ಎಲ್ಲವನ್ನ ಹಾಕಿ ಒಂದು ದಿನ ಚಪ್ಪಡಿ ಕಲ್ಲನ್ನು ಎಳೆದು ಈ ರಾಜಕಾರಣಿಗಳು ಅವರ ಮಕ್ಕಳು ಮತ್ತೆ ಮೊಮ್ಮಕ್ಕಳು ಸುಖವಾಗಿರ್ತಾರೆ ಅಷ್ಟೇ. ಇದನ್ನ ಮತದಾರ ಎಲ್ಲಿಯವರೆಗೆ ತಿಳಿದುಕೊಳ್ಳಲ್ವೋ ಅಲ್ಲಿಯವರೆಗೆ ಇದೇ ಪರಿಸ್ಥಿತಿ. ಹುಷಾರಾಗಿರಿ. ಹಿಮಾಚಲ ಪ್ರದೇಶದ ಹಾಗೆ ಮುಂದಿನ ದಿನಗಳಲ್ಲಿ ಈ congress ಸರ್ಕಾರ ಕರ್ನಾಟಕದಲ್ಲೂ ಕಕ್ಕಸು ಟ್ಯಾಕ್ಸ್ ಕೂಡ ಹಾಕಬಹುದು. ಇದು ಗೆಳೆಯರೆ, ಉಚಿತಗಳ ಹೆಸರಲ್ಲಿ ಸರ್ಕಾರ ಮಾಡ್ತಿರೋ ಒಂದಷ್ಟು ಎಡವಟ್ಟುಗಳು, ರಾಜ್ಯವನ್ನ ದಾರಿ ತಪ್ಪಿಸ್ತಿರೋದು, ಇದರಿಂದ ಸಾರಿಗೆ ನೌಕರರಿಗೆ ಆಗಿರೋ ತೊಂದರೆಗಳು ಮತ್ತು ಅನಿರ್ದಿಷ್ಟಾವಧಿ ಮುಷ್ಕರಕ್ಕೆ ಮುಂದಾಗಿರೋದ್ರ ಕುರಿತಾದಂತಹ ಒಂದಷ್ಟು ಮಾಹಿತಿ ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.